ಹಾಯ್, ನಾನು Sandeep from Tech in Kannada. Social media power. ನೀವೆಲ್ಲರೂ ಕೂಡ ವಿಡಿಯೋ ನೋಡಿದ್ರಿ ಅಂತ ಅನ್ಕೋತೀನಿ. ಸಮೀರ್ ಅವರು ಮಾಡಿದ್ದಂಥ ವಿಡಿಯೋ. ಆ ರೀತಿ ಒಂದು ವಿಡಿಯೋ ಮಾಡೋದಕ್ಕೆ ಧೈರ್ಯ ಬೇಕು, ಆಯಿತಾ? ನನಗಂತೂ ಪರ್ಸ್ನಲಿ ಆ ಲೆವೆಲ್ ಧೈರ್ಯ ಇಲ್ಲ, ಆನೆಸ್ಟಾಗಿ ಒಪ್ಕೋತೀನಿ, ಆಯಿತಾ? ನನಗೆ ಅಷ್ಟು ಧೈರ್ಯ ಇಲ್ಲ. ಈ ಸೌಜನ್ಯಾಗೆ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅದರ ಬಗ್ಗೆ ತುಂಬ ಜನರಿಗೆ ಆ ವಿಡಿಯೋನ ಆಲ್ರೆಡಿ ಹತ್ತತ್ರ 1 ಕೋಟಿ ಜನ, 10 ಮಿಲಿಯನ್ ಜನ ನೋಡಿದ್ದಾರೆ. ಅದರಿಂದ ವಿಚಾರ ಅಂತೂ ತುಂಬ ಜನಕ್ಕೆ ತಲುಪಿರುತ್ತೆ. ಮೊನ್ನೆ ಈ ವಿಡಿಯೋ ಪ್ರೈವೇಟ್ ಕೂಡ ಆಗಿತ್ತು. ಮೋಸ್ಟ್ಲಿ ಯಾರೋ ಎದುರಿಸಿ ಪ್ರೈವೇಟ್ ಮಾಡಿಸಿದ್ರು ಅಂತ ಕಾಣುತ್ತೆ, ನನಗೆ ಗೊತ್ತಿಲ್ಲ. ಆಮೇಲೆ ಮೋಸ್ಟ್ಲಿ ಯಾರೋ ಧೈರ್ಯ ಕೊಟ್ಟರು ಅಂತ ಅನಿಸುತ್ತೆ, ಮತ್ತೆ ಪಬ್ಲಿಷ್ ಆಗಿದೆ. ಬಟ್ ಎಷ್ಟು ದಿನ ಆ ವಿಡಿಯೋ ಪಬ್ಲಿಕ್ಕಲ್ಲಿರುತ್ತೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ 100% ಡಿಲೀಟ್ ಮಾಡಿಸೋದಂತೂ ಗ್ಯಾರಂಟಿ ಅಂತ ಎಲ್ಲೊಂದು ಕಡೆ ನನಗೆ ಅನ್ನಿಸ್ತಾ ಇದೆ. ನಾನು ಹೇಳೋದೇನಪ್ಪ ಅಂತ ಅಂದರೆ, ಜನರು ಈ ವಿಷಯನ ಎಮೋಷನಲ್ ಆಗಿ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು, ಆಯಿತಾ? ಇದು ಎಮೋಷ್ನಲ್ ವಿಚಾರ ಅಲ್ಲ, ಆಯಿತಾ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ನ್ಯಾಯಾಂಗದ ಮುಖಾಂತರ ಸೌಜನ್ಯಾಗೆ 100% ನ್ಯಾಯ ಸಿಗಲ್ಲ. ಏನಕ್ಕೆ ಅಂದರೆ ಯಾವುದೇ ಎವಿಡೆನ್ಸ್ ಇಲ್ಲ. ಇರೋ ಎವಿಡೆನ್ಸ್ನ ಫುಲ್ ಮುಚ್ಚಾಕ್ಬಿಟ್ಟಿದ್ದಾರೆ, ಏನೂ ಸಿಗಲ್ಲ. CBI ಅವ್ರು ಬಂದೇ ಏನೂ ಮಾಡೋದಕ್ಕಾಗಿಲ್ಲ. ಹಾಂ, ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಾವೇನು ಯೋಚನೆ ಮಾಡಬೇಕು, ನಾವೇನು ಕೇಳಬೇಕು ಅಂದರೆ, ಫ್ಯೂಚರ್ನಲ್ಲಿ ಈ ಸೌಜನ್ಯಾಗೆ ಆದ ರೀತಿ ಬೇರೆ ಯಾರಿಗೂ ಕೂಡ ಆಗಬಾರ್ದು. ಪವರ್ಫುಲ್ ವ್ಯಕ್ತಿಗಳು ಒಂದು ಕೇಸನ್ನು ಈ ರೀತಿ ಮುಚ್ಚಾಕೋ ರೀತಿ ಆಗಬಾರ್ದು. ಇದನ್ನು ಯೋಚನೆ ಮಾಡಬೇಕು. ಎಮೋಷ್ನಲ್ಲಾಗಿ ನಾವು ಬಾಯಿ ಬಡ್ಕೊಂಡ್ರೆ ಏನೂ ಆಗಲ್ಲ ಕಣ್ರಪ್ಪ, ಏನೂ ಆಗಲ್ಲ. ಈ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಎಮೋಷನ್ ಯೂಸ್ ಮಾಡಿಕೊಂಡು ಕೇಸನ್ನು ಇನ್ನೂ ಈಸಿಯಾಗಿ ಮುಚ್ಚಾಕ್ತಾರೆ. ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಕೆಲವು ವರ್ಷಗಳ ಮುಂಚೆ ಹೈದರಾಬಾದ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿತ್ತು. ಅದರಲ್ಲಿ ಒಂದು 5 ಜನ ಸಿಗಾಕೊಂಡಿದ್ರು, ಆಯಿತಾ? ಅವರಿನ್ನೂ ಅಪರಾಧಿಗಳು, ಯಾರು ಕೂಡ ಆರೋಪಿ ಅಂತ ಪ್ರೂವ್ ಆಗಿರಲಿಲ್ಲ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋಕ್ಕಿಂತ ಮುಂಚೆನೇ ನಾವೆಲ್ಲರೂ ಕೂಡ ಎಮೋಷ್ನಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನೆಲ್ಲ ಗಲ್ಲಿಗಾಕಿ, ಅವ್ರನ್ನೆಲ್ಲ ಶೂಟೌಟ್ ಮಾಡಿ ಬಿಸಾಕಿ ಅಂತ ತುಂಬ ಗೌರ್ನಮೆಂಟಿಗೆ ಪ್ರೆಷರ್ ಕೊಟ್ವು. ಸೊ ಏನಾಯಿತು, ಆ ಆರೋಪಿಗಳನ್ನು ಪೊಲೀಸ್ಗಳು ಶೂಟೌಟ್ ಮಾಡಿ ಬಿಸಾಕಿದ್ರು. ರೀಸನ್ ಕೊಟ್ಟಿದ್ದು ಅವರು ಗನ್ ಕಿತ್ಕೊಂಡ್ಬಿಟ್ಟು ವಾಪಸ್ ಫೈರ್ ಮಾಡೋಕ್ಕೆ ಶುರು ಮಾಡಿದ್ರು ಅಂತ ನಾಮಕಾವಸ್ಥೆ ಕಾರಣ ಕೊಟ್ಟರು. ಯೋಚನೆ ಮಾಡ್ಕೊಳ್ಳಿ, ಆಯಿತಾ? ಹೌದು, ಇನ್ಸ್ಟ್ಯಾಂಟಾಗಿ ಜಸ್ಟಿಸ್ ಸಿಕ್ತು, ಒಪ್ಕೋತೀನಿ. ಆದರೆ ಒಂದೇ ಒಂದು ಸಲ ಯೋಚನೆ ಮಾಡಿ, ಒಂದು ಸೆಕೆಂಡ್ ಯೋಚನೆ ಮಾಡಿ, ಈ ಒಂದು ಅಪರಾಧವನ್ನು ತುಂಬ ಪವರ್ಫುಲ್ ಆಗಿರುವಂಥ ವ್ಯಕ್ತಿಯ ಮಕ್ಕಳು ಯಾರೋ ಮಾಡಿದ್ರು ಅಂತ ಅಂದ್ಕೊಳ್ಳಿ. ಈ ಪವರ್ಫುಲ್ ಆಗಿರುವಂಥ ವ್ಯಕ್ತಿ ಏನು ಮಾಡ್ತಾನೆ, ಅವರ ಮಕ್ಕಳನ್ನು ಉಳಿಸೋದಕ್ಕೋಸ್ಕರ ಯಾರೋ ಡಮ್ಮಿ ಒಂದು 5 ಜನನ್ನ ನೀವು ಸರೆಂಡರ್ ಆಗ್ಬಿಟ್ರಪ್ಪ, ನಿಮ್ಮ ಮನೆಗೆ ಇಷ್ಟು ರೂಪಾಯಿ ದುಡ್ಡು ಕೊಡ್ತೀವಿ ಅಂತ ಅಂದರು ಅಂತ ಅಂದ್ಕೊಳ್ಳಿ. ಸೊ ಪೊಲೀಸರಿಗೂ ಸಹ ಇದು ಗೊತ್ತಿರುತ್ತೆ. ಸೊ ಏನು ಮಾಡ್ತಾರೆ, ಈ ವಿಷಯ ಏನು ಸರೆಂಡರ್ ಆಗಿದ್ದಾರೆ ಆ ವಿಷಯ ಹೊರಗಡೆ ಬರಬಾರ್ದು ಅಂತ ಈ ಪವರ್ಫುಲ್ ಆಗಿರುವಂಥ ವ್ಯಕ್ತಿ ಏನಕ್ಕೆ ಪೊಲೀಸರಿಗೆ ಹೇಳಿ ಶೂಟೌಟ್ ಮಾಡಿಸಿರಬಾರ್ದು, ಆಯಿತಾ? ಅದು ನಿಜ ಆಗಿತ್ತು ಅಂದರೆ ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ, ಆ್ಯಕ್ಚುಲಿ ಶೂಟೌಟ್ ಆಗಿದ್ದು ಅಪರಾಧಿಗಳು ಅಲ್ಲದೆ ಇರಬಹುದು. ಈ ಕಡೆ ನಾವು ಜಸ್ಟಿಸ್ ಜಸ್ಟಿಸ್ ತುಂಬ ಬೇಗ ನಮಗೆ ನ್ಯಾಯ ಬೇಕು ಅಂದ್ಬಿಟ್ಟು ನಿಜವಾದ ಅಪರಾಧಿಗಳು ಈಗಲೂ ಸಹ ಹೊರಗಡೆ ಇರ್ಬೋದು. ನಾವು ಎಮೋಷ್ನಲ್ಲಾಗಿ ಯೋಚನೆ ಮಾಡಿ ಈಗಲೇ ಗಲ್ಲಿಗೆ ಹಾಕ್ಸಿ ಈಗಲೇ ಶೂಟೌಟ್ ಮಾಡಿ ಬಿಸಾಕಿ ಅನ್ನೋ ಒಂದು ಎಮೋಷ್ನಲ್ ಡಿಸಿಷನ್ನಿಂದ ಈಗಲೂ ನಿಜವಾದ ಅಪರಾಧಿಗಳು ಹೊರಗಡೆ ಇರ್ಬೋದು. ಈ ರೀತಿ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಇದು ಸಿನಿಮಾದಲ್ಲಿ ಮಾತ್ರ ಆಗೋದು ಅಂತ ನೀವು ಅಂದ್ಕೊಂಡಿದ್ರೆ, ಮೊನ್ನೆ ಈ ಪಟ್ಟಣಗೆರೆ ಶೆಡ್ಡಲ್ಲಿ ಏನಾಯಿತು ಆ ಟೈಮಲ್ಲೂ ಕೂಡ ಕೆಲವು ಜನ ಡಮ್ಮಿಯಾಗಿ ನಾವು ಸರೆಂಡರ್ ಆಗ್ತೀವಿ ಅಂತ ಹೋಗಿದ್ರು, ನೆನಪಿರ್ಬೋದು ನಿಮಗೆ, ಆಯಿತಾ? ಈ ರೀತಿ ಆ್ಯಕ್ಚುಲಿ ನಡೆಯುತ್ತೆ, ಆಯಿತಾ? ಈ ವಿಷಯ ತಲೆಯಿಟ್ಕೊಳ್ಳಿ. ಎಮೋಷ್ನಲ್ಲಾಗಿ ಯೋಚನೆ ಮಾಡೋ ವಿಷಯ ಅಲ್ಲ ಇದು. ಸೌಜನ್ಯ ರೀತಿ ಲಕ್ಷಾಂತರ ಮಹಿಳೆಯರಿಗೆ ಆಗ್ತಿರುವಂಥ ಬಲಾತ್ಕಾರದ ವಿಷಯ, ಎಷ್ಟೋ ಕೇಸ್ಗಳಿಗೆ ನ್ಯಾಯ ಸಿಕ್ಕಿಲ್ಲ, ಎಲ್ಲದಕ್ಕೂ ಸಿಗಬೇಕು. ಈಗ ಈ ಒಂದು ವಿಡಿಯೋ ಏನು ವೈರಲ್ ಆಗಿದೆ, ಅದು ಟ್ರೆಂಡಿಂಗಲ್ಲಿರೋ ತನಕ ಮಾತ್ರ ಕಾಮೆಂಟಲ್ಲಿ ಬಂದ್ಬಿಟ್ಟು ಕಾಮೆಂಟ್ ಮಾಡೋದಲ್ಲ, ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಅಲ್ಲ. ಹೇಳ್ತೀನಿ ಕೇಳಿ, ಇದು ಟ್ರೆಂಡಿಂಗಲ್ಲಿರೋ ತನಕ ಮಾತ್ರ ಜನ ಇದ್ರ ಬಗ್ಗೆ ಮಾತನಾಡ್ತಾರೆ, ಆಮೇಲೆ ಎಲ್ಲರೂ ಮರ್ತೋಗ್ತಾರೆ. ಇಷ್ಟೇ ಆಗೋದು, ಆಯಿತಾ? ಯಾರು ಆಮೇಲೆ ಧ್ವನಿ ಎತ್ತಲ್ಲ, ಇಷ್ಟೇ ಆಗೋದು. ಹೇಳ್ತೀನಿ ಕೇಳಿ, ಪ್ರಾಕ್ಟಿಕಲ್ಲು, ಆಯಿತಾ? ಪ್ರಾಕ್ಟಿಕಲ್. ಜನ ಎಮೋಷ್ನಲ್ ಜೀವಿಗಳು, ನಾವೆಲ್ಲರೂ ಕೂಡ ಎಮೋಷ್ನಲ್ ಜೀವಿಗಳು. ಆ ಟ್ರೆಂಡಿಂಗಲ್ಲಿರೋ ತನಕ ಮಾತ್ರ ಕೇರ್ ಮಾಡ್ತೀವಿ, ಆಮೇಲೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ತುಂಬ ಸಿಂಪಲ್. ಈ ಸಮೀರ್ ಮಾಡಿರೋ ವಿಡಿಯೋಯಿಂದ ಕಾನ್ಸಿಕ್ವೆನ್ಸಸ್ಗಳು ಏನಪ್ಪ ಆಗ್ಬೋದು ಅಂದರೆ, ಕೆಲವು ಜನ ಜಾತಿ ವಿಚಾರದ ಬಗ್ಗೆ ಮಾತನಾಡ್ಬೋದು. ನಂಗನ್ನಿಸ್ದಂಗೆ ಜಾತಿ ಬರಬಾರ್ದು, ಆಯಿತಾ? ಎಲ್ಲರೂ ಒಟ್ಟಿಗೆ ಇದ್ರ ಬಗ್ಗೆ ಹೋರಾಡಬೇಕು. ಈ ವಿಷಯ ಅಂತ ಅಲ್ಲ, ಯಾವುದೇ ವಿಷಯ ಆದರೂ ಅಷ್ಟೇ. ಆ್ಯಕ್ಚುಯಲ್ ಏನಾಗಬಹುದು ಅಂದರೆ, ರೀಸೆಂಟಾಗಿ ನೀವು ಈ Soujanya case ಬಗ್ಗೆ ವಿಡಿಯೋಸನ್ನು ಚೆಕ್ ಮಾಡಿದ್ರೆ, ಅದು ಮೈನ್ ಸ್ಟ್ರೀಮ್ ಮೀಡಿಯಾ ಆಗಿರ್ಬೋದು ಅಥವಾ ಯೂಟ್ಯೂಬ್ಲಿರುವಂಥ ಕೆಲವೊಂದು ನ್ಯೂಸ್ ಚಾನಲ್ಗಳಾಗಿರ್ಬೋದು, ಅವರು Soujanya case ಬಗ್ಗೆ ಮಾತನಾಡಿರ್ತಾರೋ ಹೊರತು ಅದಕ್ಕೆ ಕಾರಣರಾಗಿರಬಹುದಾದಂಥ ವ್ಯಕ್ತಿಗಳ ಬಗ್ಗೆ ಯಾರು ಕೂಡ ಮಾತನಾಡಿರಲ್ಲ. ಏನಕ್ಕೆ ಅಂದರೆ ಕೋರ್ಟಿಂದ ಸ್ಟೇ ತೊಗೊಂಡ್ಬಂದಿದ್ದಾರೆ ಅವರು, ಆಯಿತಾ? ಯಾರು ಕೂಡ ವಿತೌಟ್ ಪ್ರೂಫ್ ಅವ್ರ ಬಗ್ಗೆ ಮಾತಾಡೋ ಆಗಿಲ್ಲ. ಅದರಿಂದ ಯಾರು ಕೂಡ ಇತ್ತೀಚೆಗೆ ಹೆಚ್ಚಾಗಿ ನಿಮಗೆ ಅವ್ರ ಹೆಸರು ಹೇಳ್ಕೊಂಡು ವೀಡಿಯೋಸ್ಗಳು ನಿಮಗೆ ಹೆಚ್ಚಾಗಿ ಸಿಗಲ್ಲ. ಇದಾವೆ ಕೆಲವೊಂದು, ಬಟ್ ಹೆಚ್ಚಾಗಿ ಸಿಗಲ್ಲ. ನಮ್ಮಲ್ಲಿ ಒಂದು ಮಿಸ್ಕನ್ಸೆಪ್ಷನ್ ಇದೆ, ಆಯಿತಾ? ನಾವೆಲ್ಲರೂ ಕೂಡ ತಪ್ಪು ತಿಳ್ಕೊಂಬಿಟ್ಟಿದ್ದೀವಿ. ಯಾವ ವಿಷಯದ ಬಗ್ಗೆ ಅಂದರೆ, ಒಂದು ವಿಡಿಯೋ ಮಾಡಬೇಕಾದ್ರೆ ಅವರ ಹೆಸರನ್ನು ಉಪಯೋಗಿಸದೆ ನಾವೊಂದು ವಿಡಿಯೋ ಮಾಡಿಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ನಾವು ಅಂದ್ಕೊಂಡಿದ್ರೆ 100% ತಪ್ಪದು. ಆ ರೀತಿ ಅಲ್ಲ, ಆಯಿತಾ? ತಪ್ಪು ತಿಳಿವಳಿಕೆ ಅದು. ಸೆಕ್ಷನ್ 499 ಎಕ್ಸ್ಪ್ಲನೇಷನ್ 4 ಒಂದ್ಸಲ ಗೂಗಲ್ ಮಾಡಿ ಚೆಕ್ ಮಾಡಿ. ನೀವು ಯಾವುದಾದ್ರೂ ಒಂದು ವ್ಯಕ್ತಿಯ ಬಗ್ಗೆ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಆ ವ್ಯಕ್ತಿಯ ಹೆಸರು ತಗೋಬೇಕು ಅಂತಲೇ ಏನೂ ಇಲ್ಲ. ನೀವು ಮಾಡ್ತಿರೋ ವಿಡಿಯೋದಲ್ಲಿ ನೋಡೋ ಜನಗಳ ಕಣ್ಣಿಗೆ ಅದು ಡಿಫಮೇಟ್ರಿ ಅಂತ ಅನಿಸಿದ್ರೆ, ಆಯಿತಾ, ಅದು ಡಿಫಮೇಷನ್ ಆಗುತ್ತೆ. ಆ ವ್ಯಕ್ತಿ ನಿಮ್ಮ ಮೇಲೆ ಡಿಫಮೇಷನ್ ಕೇಸನ್ನು ಹಾಕಬಹುದು.
ಅವ್ರು ನಿಮ್ಮ ಮನೆಗೆ ಬಂದ್ಬಿಟ್ಟು ಒಡೆಯೋದು ಬಡಿಯೋದು ಎಲ್ಲ ಮಾಡಲ್ಲ. ಪವರ್ಫುಲ್ ಆಗಿರುವಂಥ ವ್ಯಕ್ತಿ, ತುಂಬ ಜನರಿಗೆ ಗೊತ್ತಾಗಿದೆ. ಮ್ಯಾಕ್ಸಿಮಮ್ ಅಂದರೆ ಮೋಸ್ಟ್ಲಿ ಡಿಫಮೇಷನ್ ಕೇಸ್ ಹಾಕಿಸ್ಬೋದು. ಇನ್ನು ಕೆಲವು ದಿನಗಳಲ್ಲಿ ನಿಮ್ಮ ವಿಡಿಯೋ ಡಿಲೀಟ್ ಆದರೂ ಆಗಬಹುದು. 99% ವಿಡಿಯೋ ಡಿಲೀಟ್ ಆಗುತ್ತೆ. 99.5% ಮೋಸ್ಟ್ಲಿ ಇವ್ರ ಮೇಲೆ ಡಿಫಮೇಷನ್ ಕೇಸ್ ಬರಬಹುದು. ಗ್ಯಾರಂಟಿ ಇಲ್ಲ, ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ತುಂಬ ವೈರಲ್ ಆಗಿರೋದ್ರಿಂದ ಸಾಧ್ಯತೆ ಸ್ವಲ್ಪ ಜಾಸ್ತಿನೇ, ಆಯಿತಾ? ಸೊ ಈ ರೀತಿ ಡಿಫಮೇಷನ್ ಕೇಸನ್ನು ಇದಕ್ಕಿಂತ ಮುಂಚೆ ನವೆಂಬರ್ 2013ನೇ ಇಸ್ವಿಯಲ್ಲಿ ಅದ್ರ ಬಗ್ಗೆ ಮಾತನಾಡಿದಂಥ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮೇಲೂ ಕೂಡ 2013ನೇ ಇಸ್ವಿಯಲ್ಲೇ ಹಾಕಿದ್ದಾರೆ. ಅವ್ರ ಜೊತೆಗೆ ಇನ್ನೂ ಅಡಿಷ್ನಲ್ ಒಂದು 9 ಜನನ್ನ ಸೇರಿಸ್ಕೊಂಡು ಹಾಕಿದ್ದಾರೆ. ಆ ಮಹಿಳೆಯ ಏನು ಸೌಜನ್ಯ ಇದ್ದಾರೆ, ಅವರ ಅಪ್ಪ ಅಮ್ಮನ ಮೇಲೂ ಕೂಡ ಹಾಕಿದ್ದಾರೆ. ಸೊ ಆ ಕೇಸ್ ಇನ್ನೂ ಕೂಡ ನಡೀತಾ ಇದೆ. ಕೋರ್ಟು ಆ ಕೇಸನ್ನು ಅಕ್ಸೆಪ್ಟ್ ಕೂಡ ಮಾಡಿಕೊಂಡಿದೆ, ಅದನ್ನು ಒಪ್ಕೊಂಡಿದೆ ಕೇಸು. ಬಟ್ ಇನ್ನೂ ನಡೀತಾ ಇದೆ, ಯಾವುದೇ ಜಡ್ಜ್ಮೆಂಟ್ ಬಂದಿಲ್ಲ. 12 ವರ್ಷ ಆಗಿದೆ ಗುರು, 12 ವರ್ಷ ಕೋರ್ಟ್ ಸುತ್ತಬೇಕಲ್ಲ, ಆಯಿತಾ? ಅವ್ರ ಹತ್ರ ಬೇಜಾನ್ ದುಡ್ಡಿದೆ, ಬೇಜಾನ್ ಆಸ್ತಿ ಮಾಡಿದರೆ ಬೇಜಾನ್ ದುಡ್ಡಿದೆ, ಆಯಿತಾ? ಬಟ್ ಕಷ್ಟ ಆಗೋದು ಯಾರಿಗೆ? ಈ ಸಮೀರಿಗೆ. ಅವ್ರಿಗಾದರೆ ಅವನು ಯಾವಾಗಲೂ ಒಂದೊಂದ್ಸಲ ಹೋಗಿ ಬಂದರೆ ಆಯಿತು. ಅವ್ರ ಲಾಯರ್ಗಳು ಬೇಜಾನ್ ದುಡ್ಡಿದೆ, ದೊಡ್ಡ ದೊಡ್ಡ ಲಾಯರ್ನ ಇಟ್ಕೋತಾರೆ, ಅವ್ರಿಗೇನು ದುಡ್ಡು ಕಡಿಮೆನಾ? ಇಷ್ಟೇ, ಆಯಿತಾ? ಆ ಕೇಸನ್ನು ನಡ್ಸ್ಕೊತ ಹೋಗ್ತಾರೆ. ನಾವು ಸುತ್ತಬೇಕು ಕೋರ್ಟಿಗೆ, ದುಡ್ಡು ಹಾಕ್ಬಿಟ್ಟು ನಾವು ಸುತ್ತಬೇಕು. ಸಪೋರ್ಟು ನಂಗನ್ನಿಸ್ತಂಗೆ ಸಮೀರಿಗೆ ಬೇಕಾಗಿರೋದು ಈ ವಿಷಯದಲ್ಲಿ. ಈ ಇನ್ ಕೇಸ್ ಬಂತು ಅಂದರೆ ಫ್ಯೂಚರ್ನಲ್ಲಿ ಏನಾದರೂ ಕೇಸ್ ಈ ಥರ ಆಯಿತು ಅಂದರೆ ಈ ವಿಷಯದಲ್ಲಿ ಮೋಸ್ಟ್ಲಿ ಅವ್ರಿಗೆ ಸಪೋರ್ಟ್ ಬೇಕಾಗಬಹುದು, ಆಯಿತಾ? ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ಕೋರ್ಟಲ್ಲಿ ಅವ್ರ ಅಗೇನ್ಸ್ಟ್ ಏನೂ ಪ್ರೂವ್ ಆಗಿಲ್ಲ, ಆಯಿತಾ? ಏನು ಪ್ರೂವ್ ಆಗಿಲ್ಲ, ಎವಿಡೆನ್ಸ್ ಕೂಡ ಇಲ್ಲ. ಸೊ ಏನಾಗ್ಬಿಡುತ್ತೆ, ಕೋರ್ಟು ನೋಡಪ್ಪ ಎವಿಡೆನ್ಸ್ ಇಲ್ಲದೆ ನೀನು ಹೆಂಗೆ ಮಾತಾಡಿದೆ, ನೀವು ಒಂದು ಡಿಫಮೇಟ್ರಿ ಅವನ ಬಗ್ಗೆ ಮಾತನಾಡ್ತಿದ್ದೀಯ ಅಂದರೆ ಅದು ನಿಜನಾದರೂ ಆಗಿರ್ಬೋದು, ಸುಳ್ಳಾದರೂ ಆಗಿರ್ಬೋದು. ಕೋರ್ಟ್ ಏನಪ್ಪ ಕೇಳುತ್ತೆ, ನೋಡಪ್ಪ ನೀನು ಹೇಳ್ತಿದ್ಯಲ್ವ ಪ್ರೂವ್ ಮಾಡೋದನ್ನು ಪ್ರೂವ್ ಮಾಡು, ಒಬ್ಬರ ಬಗ್ಗೆ ಮಾತನಾಡ್ತಿದ್ಯಾ ಅಂದರೆ ಪ್ರೂವ್ ಮಾಡು ಅಂತ ಕೇಳುತ್ತೆ ಕೋರ್ಟು. ನೀನು ಏನು ನಿಜ ಏನು ಸುಳ್ಳು ಅಲ್ಲ, ಡಾಕ್ಯುಮೆಂಟಲ್ಲಿ ಇದು ಕೇಳುತ್ತೆ. ಪ್ರಾಬ್ಲಮ್ ಎಲ್ಲಪ್ಪ ಅಂತ ಅಂದರೆ ಎವಿಡೆನ್ಸ್ ಇಲ್ಲ, CBIಗೆ ಏನೂ ಸಿಕ್ಕಿಲ್ಲ ಅಂತ ಅಂದರೆ ಈ ಹೆಂಗೆ ಮಾತಾಡ್ತೀರ ಯೋಚನೆ ಮಾಡಿ ನೀವೇ. ಏನು ಮಾಡೋಕ್ಕಾಗತ್ತೆ? ಕೇಸ್ ರೀ ಓಪನ್ ಆದರೂ ಸಹ ಏನು ಮಾಡೋಕ್ಕಾಗತ್ತೆ ಎವಿಡೆನ್ಸ್ ಇಲ್ಲದೆ? ನಾವೆಲ್ಲರೂ ಕೂಡ ಇದನ್ನು ಕೇಸನ್ನು CBI ಕೊಟ್ಬಿಡಿ, CBI ಕೊಟ್ಬಿಡಿ ಅಂತ ಅಂತಿರ್ತಾರೆ. CBI ಅವ್ರು ಬಂದೇ ಏನು ಮಾಡೋಕ್ಕಾಗಿಲ್ಲ. ಹಾಂ, ತುಂಬ ಕಷ್ಟ ಇದೆ. ನಾನು ಹೇಳ್ತೀನಲ್ಲ, ಇದಕ್ಕೆ ಸೊಲ್ಯೂಷನ್ ಮುಂದೆ ಈ ರೀತಿ ಆಗಬಾರ್ದು, ಆಯಿತಾ? ಈಗ ವೈರಲ್ ಆಗಿದೆ ವಿಡಿಯೋ, ಇನ್ನೊಂದು 4 ದಿನ ಮಾತಾಡ್ಕೊಂಡು ಆಮೇಲೆ ಸೈಲೆಂಟ್ ಆಗಿಬಿಡೋಣ, ಆಮೇಲೆ ಇನ್ನೊಂದು ಕೇಸ್ ಬರುತ್ತೆ, ಇನ್ನೊಂದು ವಿಡಿಯೋ ಬರುತ್ತೆ, ಆಮೇಲೆ ಅದ್ರ ಬಗ್ಗೆ ಮಾತಾಡಿ ಅನ್ನೋಣ, ಆಮೇಲೆ ಇನ್ನೊಂದು ಬರುತ್ತೆ, ಆಮೇಲೆ ಇದ್ರ ಬಗ್ಗೆ ಮಾತಾಡಿ ಅನ್ನೋಣ. ಅಲ್ಲ, ಈ ಟ್ರೆಂಡಿಂಗ್ ಇರೋ ತನಕ ಮಾತ್ರ ವಿಚಾರ ಆದರೆ ಮಾತಾಡೋಕ್ಕೆ ಹೋಗಬೇಡಿ, ಆಯಿತಾ? ಎಲ್ಲರೂ ಮಾಡೋದೇ ತಪ್ಪು. ನನಗೇನು ಅಂದೆ ಅನ್ನಿ, ಇನ್ನೊಂದು ವಾರದಲ್ಲಿ ಈ ವಿಷಯದ ಬಗ್ಗೆ ಯಾರು ಮಾತನಾಡಿದ್ರೆ ಕೇಳಿ, ಒಂದೇ ಒಂದು ವಾರ, ಜಾಸ್ತಿ ಬೇಡ, ಒಂದು ವಾರದಲ್ಲಿ ಈ ವಿಷಯದ ಬಗ್ಗೆ ಒಂದು ಕಾಮೆಂಟ್ ಇರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಇರಲ್ಲ, ಎಲ್ಲ ಸೈಲೆಂಟಾಗಿ ಹೋಗ್ತಾರೆ. ಏನು ಅಂದಿದ್ದೆ ಅಂದ್ಬಿಡಿ, ಇಷ್ಟೇ.
ಈ ಸೋಷಿಯಲ್ ಮೀಡಿಯಾ ವಿಚಾರಗಳು ಇಷ್ಟೇ, ಬಟ್ ಇಷ್ಟೇ ಆಗಬಾರ್ದು, ಇಷ್ಟೇ ಆಗಬಾರ್ದು, ಆಯಿತಾ? ಸೌಜನ್ಯಾಗೆ ನ್ಯಾಯ ಕೊಡ್ಸೋಕ್ಕಾಗ್ತಿಲ್ಲ, ಆಯಿತಾ? ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ಮತ್ತೆ ಬೇರೆಯವರಿಗೆ ಈ ರೀತಿ ಆಗಬಾರ್ದು, ಈ ವಿಷಯ ತಲೆಯಿಟ್ಕೊಳ್ಳಿ, ಅಷ್ಟೇ ಸಿಂಪಲ್ಲು. I hope ನಿಮಗೆ ಈ ವಿಡಿಯೋಯಿಂದ ಕೆಲವೊಂದು ವಿಚಾರಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಇದು ನನ್ನ ಒಪಿನಿಯನ್ನು, ಬೇರೆಯವರಿಗೆ ಚೇಂಜ್ ಆಗ್ಬೋದು. ನಿಮ್ಗೆ ಅನಿಸುತ್ತು ಕಾಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.